ಶ್ರೀ ವಿವೇಕಾನಂದ ಶಾಲೆಯ ಕಾರ್ಯದರ್ಶಿಗಳು, ಹಿರಿಯರು ಆಗಿರ್ತಕ್ಕಂಥ ಶ್ರೀ ರಾಮಚಂದ್ರಣ್ಣವರೇ, ಇದೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ಶ್ರೀಧರ್ ಅವರೇ, ಮುಷ್ಟೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವರ್ಧನ್ ಅವರೇ, ವೇದಿಕೆಯಲ್ಲಿ my friend Mister Narendra Dattaji ಮತ್ತು ನಮ್ಮ KGF Shekhar ಅವರೇ, ಈ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಮಣಿ ಅವರೇ, ರಾಜಾರೆಡ್ಡಿ ಅವರೇ, ನಿಮಗೆ ಇಷ್ಟೊತ್ತು ಒಳ್ಳೆ ಒಂದು ಭಾಷಣವನ್ನು ಹೇಳಿ ಸುಮಾರು ಒಳ್ಳೆಯ ಒಂದು ಹಿತನುಡಿಯನ್ನ ನುಡಿದಿರ್ತಕ್ಕಂಥ ಮತ್ತು ನಂಗ್ಲಿ ಅವರ ತಾಯಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ತಾರೆ ಶ್ರೀ ಮೋಹನ್ ಅವರೇ, ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಬಾಬು ಸರ್ ಅವರೇ, ಮತ್ತೊಬ್ಬರು ಭಾಸ್ಕರ್ ಸರ್ ಅವರೇ, ಈ ಶಾಲೆಯ ಎಲ್ಲ ಶಿಕ್ಷಕರೇ, ಶಿಕ್ಷಕಿಯರೇ, ಮಾಧ್ಯಮ ಮಿತ್ರರೇ ಮತ್ತು ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ರೂವಾರಿಗಳಾಗಿರ್ತಕ್ಕಂಥ ಈ ಶಾಲೆಯ ಮಕ್ಕಳು ಮತ್ತು ಇವತ್ತಿನ ದಿನ ಪೋಷಕರ ದಿನಾಚರಣೆ ಕೂಡ ಹೇಳ್ತಿದ್ದೀರಾ. ಎಲ್ಲ ಪೋಷಕರೇ, ಎಷ್ಟು ಒಂದು ಶಿಕ್ಷಕರ ಮೇಲೆ ಒಂದು ವಿದ್ಯಾರ್ಥಿಯ ಭವಿಷ್ಯತ್ ಇರುತ್ತೋ ಅದಕ್ಕಿಂತ ಹೆಚ್ಚಿನ ಪಟ್ಟು ಪೋಷಕರ ಮೇಲೆ ಕೂಡ ಇರುತ್ತೆ ಪೋಷಕರೇ. ಯಾಕೆಂತಂದ್ರೆ ಒಂದ್ ಸೆಕ್ಷನ್ ಅಲ್ಲಿ 40 ಜನ ಮಕ್ಕಳಿದ್ರೆ ಶಿಕ್ಷಕರು 40 ಜನರನ್ನು ನೋಡ್ಬೇಕಾಗುತ್ತೆ. ನಾವು ಪೋಷಕರಾಗಿ ನಮ್ಮ ಮಕ್ಕಳನ್ನ, ಅವರ ಅಭಿವೃದ್ಧಿಯನ್ನ, ಅವರ ನೇಚರನ್ನ, ಅವರ ಒಳ್ಳೆಯ ದಾರಿಯನ್ನ ಅರ್ಥ ಮಾಡಿಕೊಳ್ಳುವವರಲ್ಲಿ ಶಿಕ್ಷಕರಿಗಿನ್ನ ಹೆಚ್ಚಾಗಿ ಪೋಷಕರ ಜವಾಬ್ದಾರಿ ಕೂಡ ಇರುತ್ತೆ. ಅದೇ ತರ ಈ ಸಾಲಿನಲ್ಲೇ ಮುಂದಿನ ತಿಂಗಳು 10ನೇ ತರಗತಿ ಎಕ್ಸಾಮ್ಸ್ ಕೂಡ ಬರ್ತಾ ಇದೆ. 10ನೇ ತರಗತಿ ಮಕ್ಕಳಿದ್ದಾರೆ ಇಲ್ಲಿ? ಎಷ್ಟು ಜನ ಇದ್ದೀರಿ? ಕೈ ಎತ್ತಿ. ಎಲ್ಲ ಚೆನ್ನಾಗಿ ಓದ್ತಾ ಇದ್ದೀರಾ?
ಇಷ್ಟೊತ್ತು ಯಾರೋ ಹೇಳ್ತಾ ಇದ್ರು, ಭಾಸ್ಕರ್ ಸರ್ ಅವರೇನು, ನಾವು 4 ಗಂಟೆಗೆ ಅಲಾರ್ಮ್ ಕೊಡ್ತೀವಿ. ನನ್ನ ಮಗಳು ಕೂಡ 10ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ನನ್ನ ಧರ್ಮಪತ್ನಿ 4 ಗಂಟೆಗೆ ಎದ್ದು ಆ ಹುಡುಗಿಯನ್ನು ಎಬ್ಬಿಸಿ ಓದಕ್ ಕುಂಡ್ರಿಸಿ ಮತ್ತೆ ಸ್ಕೂಲ್ಗೆಲ್ಲ ರೆಡಿ ಮಾಡ್ಬೇಕು. ಮಗ ಕೂಡ ಇದ್ದಾನೆ. ಆ ಜವಾಬ್ದಾರಿಯನ್ನ ನನ್ನ ಧರ್ಮಪತ್ನಿ ಕೂಡ ನಾನು ಇವಾಗ ನೆನೆಸ್ಕೊಂತ ಇದ್ದೇನೆ. ಈಗಾಗಲೇ ಭಾಸ್ಕರ್ ಸರ್ ಹೇಳ್ತಾ ಇದ್ರಲ್ಲ, ಎಲ್ಲರಿಗೂ ಕೂಡ 4 ಗಂಟೆಗೆ ಅಲಾರ್ಮ್ ಕೊಡ್ತಾ ಇದ್ದೀವಿ ಅಂತ. ಸರ್, ನಿಮ್ದೆಲ್ಲ ತುಂಬಾ ಒಳ್ಳೆ ಕೆಲಸ ಇದು. ಹಿಂದಿನ ನಮ್ದೆಲ್ಲ ನೋಡಿದ್ರೆ ಅವಾಗ ಜಸ್ಟ್ ಸ್ಕೂಲ್ಗೆ ಬರ್ಲಿಲ್ಲ ಅಂದ್ರೂ ಕೂಡ ಏನ್ ಇವತ್ತು ಬರ್ಲಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಆವಾಗಿನ ದಿನಗಳಲ್ಲಿ ಇರ್ತಾ ಇರ್ಲಿಲ್ಲ. ಯಾಕೆಂತಂದ್ರೆ ಬಡತನ ಆ ತರ ಇತ್ತು ಅವಾಗ. ಈಗ ಪೋಷಕರಿಗೆ ಮುಖ್ಯವಾಗಿ ಮಕ್ಕಳು, ಶಿಕ್ಷಕರಿಗೆ ಮಕ್ಕಳು. ಯಾಕೆಂತಂದ್ರೆ ಮುಂದಿನ ಭವಿಷ್ಯತ್ತು, ಮುಂದಿನ ಭಾರತವನ್ನು ಕಟ್ಟುವ ಮಕ್ಕಳು ನೀವೆಲ್ಲರೂ ಕೂಡ. ಭಾಸ್ಕರ್ ಸರ್ ಹೇಳ್ತಾ ಇದ್ರು, ಈ ಹಿಂದೆ ನಾವು ಹಿರಿಯರು ಎಲ್ಲರೂ ಕೂಡ ನಾವು ಒಂದು ಏರ್ಪಾಟನ್ನು ಮಾಡಿದ್ವಿ, ಹಳೆ ವಿದ್ಯಾರ್ಥಿಗಳ ಒಂದು ಕಾರ್ಯಕ್ರಮ ಅಂತ. ಮಕ್ಕಳೇ, ಇವಾಗ ಎಷ್ಟು ನೀವು ಇಂಟ್ರೆಸ್ಟ್ ಇಂದ ನಿಮ್ಮ ಭವಿಷ್ಯತ್ತನ್ನು ನೀವು ರೂಪಿಸ್ಕೊಳ್ತೀರೋ, ಎಷ್ಟು ಚೆನ್ನಾಗಿ ನೀವು ಓದ್ತೀರೋ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅದರ ವ್ಯಾಲ್ಯೂ. ಯಾಕೆಂತಂದ್ರೆ ಹಳೆ ವಿದ್ಯಾರ್ಥಿಗಳೆಲ್ಲ ಇಲ್ಲಿ ಸೇರಿದ್ದಾಗ ಏನ್ ಹೇಳ್ತಾ ಇರ್ಬೋದು ಹೇಳಿ, ಯಾರು ಯಾವ ಹುದ್ದೆಯಲ್ಲಿದ್ದಾರೆ, ನಾನು IAS ಆಗಿದ್ದೀನಿ, ನಾನು ಡಾಕ್ಟರ್ ಆಗಿದ್ದೀನಿ, ನಾನು ಇಂಜಿನಿಯರ್ ಆಗಿದ್ದೀನಿ ಮಾತಾಡ್ಕೊತಾರೆ ಇಲ್ಲಿ ಸ್ಟೇಜಲ್ಲಿ. ನೀವು ಅಷ್ಟೇ, 2025ರಲ್ಲಿ 10ನೇ ತರಗತಿ ವಿದ್ಯಾಭ್ಯಾಸ ಮಾಡ್ತಾ ಇರೋ ನೀವು 15 ವರ್ಷ ಬಿಟ್ಟು, 20 ವರ್ಷ ಬಿಟ್ಟು ಇದೇ ವೇದಿಕೆಯಲ್ಲಿ ನೀವು ಹಳೆ ವಿದ್ಯಾರ್ಥಿಗಳ ಒಂದು ಸಮಾವೇಶವನ್ನು ಮಾಡಿದ್ರೆ ನೀವು ಕೂಡ ಒಂದು IAS ಆಗಿರ್ಬೋದು, ಒಂದು ಇಂಜಿನಿಯರ್ ಆಗಿರ್ಬೋದು, ಒಂದು ಡಾಕ್ಟರ್ ಆಗಿರ್ಬೋದು, ಪ್ರೌಢ ಒಂದು ನಾವು ಗಡಿಯಲ್ಲಿ ಕಾಯುವ ಒಂದು ಸೈನಿಕರು ಕೂಡ ಪರವಾಗಿಲ್ಲ. ಈಗಾಗಲೇ ನಿಮ್ ಮಾಸ್ಟರ್ ಹೇಳ್ತಾ ಇದ್ರು, ಈ ಸ್ಕೂಲಲ್ಲಿ ಆಯಮ್ಮ ಕೂಡ ಒಂದೇ, ಟೀಚರ್ ಕೂಡ ಒಂದೇ, ಶಿಕ್ಷಕರು ಕೂಡ ಒಂದೇ. ನಾವು ಬೆಳೆದ ಮೇಲೆ ಎಲ್ಲರೂ ಸಮಾನರೇ. ನಮ್ಮ ಭಾರತದ ದೇಶದ ಒಂದು ಕಲ್ಚರು ಎಲ್ಲರೂ ಸಮಾನರೇ. ಆದ್ರೂ ಕೂಡ ನಿಮ್ಮ ಈಗಿನ ಜನರೇಷನ್ ಅಲ್ಲಿ ನೀವು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ನಿಮ್ಮ ವಿದ್ಯಾಭ್ಯಾಸ ಬಹಳ ಮುಖ್ಯ. ಬಹಳ ಮುಖ್ಯವಾದಂತಹ ವಿದ್ಯಾಭ್ಯಾಸವನ್ನು ನೀವು ದಿನಕ್ಕೆ 19 ತಾಸು, 6 ತಾಸು ಮಲಗಿ ಮಿಕ್ಕಿದ ತಾಸೆಲ್ಲ ಯಾವಾಗ ಸಮಯ ಸಿಗುತ್ತೋ ಓದಿನ ಕಡೆ ಗಮನ ಕೊಡಿ ಮಕ್ಕಳೇ. ಈಗ ಸಮಯವನ್ನು ವ್ಯರ್ಥ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಈ ಸಮಯ ನಮ್ಗೆ ಹಿಂದಿರುಗಲ್ಲ, ಈ ಸಮಯ ನಮ್ಗೆ ವಾಪಸ್ ಬರಲ್ಲ.
ನೀವೆಲ್ಲರೂ ಕೂಡ ನಿಮ್ಮ ಆಸಕ್ತಿ ವಿದ್ಯಾಭ್ಯಾಸದ ಮೇಲೆ ಇದ್ರೆ ವಿದ್ಯಾಭ್ಯಾಸದ ಮೇಲೇನೆ ಇರಿ. ಹೆಚ್ಚಿನ ಸಮಯವನ್ನು ಕಲಿಸಿ, ಹೆಚ್ಚಿನ ಸಮಯವನ್ನು ವಿದ್ಯಾಭ್ಯಾಸಕ್ಕೆ ಕೊಡಿ. ಈಗಂತೂ ನಮ್ಮ ಕಾಲದಲ್ಲಿ ರಾತ್ರಿ ಎಲ್ಲ ಈ ಕಬ್ಬು ಗಾಣಿಗೆ ಮನೆಗೆ ಹೋಗ್ಬೇಕು, ಬೆಳಿಗ್ಗೆ ಬಂದು ಪ್ರಿಪರೇಟರಿ ಎಕ್ಸಾಮ್ ಬರೆದೆ ನಾನು SSLC. ಈಗೇನು ಅಷ್ಟೊಂದು ಪೋಷಕರು ಮಕ್ಕಳಿಗೆ ಅಷ್ಟೊಂದು ಜವಾಬ್ದಾರಿ ಕೊಡಲ್ಲ ಅನ್ಸುತ್ತೆ. ಕಾಲ ಬದಲಾವಣೆ ಆಗಿದೆ. ಈ ಭಾರತ ದೇಶ ಮುಂದೆ ಬಂದಿದೆ, ಕಾಲ ಬದಲಾವಣೆ ತುಂಬಾ ತಂದಿದೆ. ನೀವೆಲ್ಲರೂ ಕೂಡ ಸಮಯವನ್ನ ವ್ಯರ್ಥ ಮಾಡದೆ ಮುಂದಿನ ನಿಮ್ಮ ಭವಿಷ್ಯತ್ತನ್ನು ನೀವು ರೂಪಿಸಿಕೊಳ್ಳಿ ಅಂತ ಹೇಳ್ತಾ, ಇವತ್ತು ಈ ವರ್ಷದ ವಾರ್ಷಿಕೋತ್ಸವದಲ್ಲಿ ನಿಮ್ಮ ಮುಂದೆ ಮಾತನಾಡಲು ನಾನು ತುಂಬಾ ಸಂತೋಷದಿಂದ ಇದ್ದೀನಿ. ನೀವು ಕೂಡ ಇವತ್ತು ನಿಮಗೂ ಕೂಡ ಒಂದು ಹಬ್ಬದ ವಾತಾವರಣ ಇಲ್ಲಿ. ಇನ್ನು ನಿಮ್ಗೆ ಸಂಜೆ ಅಷ್ಟೊತ್ತಿಗೆ ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ಇರ್ಬೋದು, ಅದರಲ್ಲೆಲ್ಲ ಭಾಗವಹಿಸಿ. ಮತ್ತೆ ಯಾರು ಕೂಡ ಸ್ಪೋರ್ಟ್ಸ್ ಅಲ್ಲಿ ಕೂಡ ಇದ್ರೆ ಸ್ಪೋರ್ಟ್ಸ್ ಕೂಡ ಪ್ರಾಮುಖ್ಯತೆಯನ್ನು ಕೊಡಿ, ನಿಮ್ಮ ಇಂಟ್ರೆಸ್ಟ್ ಅನ್ನ ಕೊಡ್ರಿ. ಮುಂದಿನ ದಿನಗಳಲ್ಲಿ ನೀವು ಈ ತಾಲೂಕು ಮಟ್ಟ, ರಾಜ್ಯದ ಮಟ್ಟ, ಈ ದೇಶದಲ್ಲೆಲ್ಲ ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಹೋದ್ರು ಕೂಡ ನನ್ನ ಸಹಾಯ ಕೂಡ ನಾನು ಮಾಡ್ತೀನಿ. ಸ್ಪೋರ್ಟ್ಸ್ ಅಲ್ಲಿ ಕೂಡ ನೀವಿದ್ರೆ ಪ್ರಾಮುಖ್ಯತೆ ಅದು ಕೂಡ ಕೊಡಿ. ಅದು ಕೂಡ ನಿಮ್ದೊಂದು ಒಳ್ಳೆ ಭವಿಷ್ಯತ್ತೆ, ಅದು ಅಲ್ಲ ಅಂತಕ್ಕಲ್ಲ. ನಿಮ್ಮ ಭವಿಷ್ಯತ್ತನ್ನು ಕೊಡುವ ಒಳ್ಳೆ ದಾರಿಯನ್ನ ನೀವೆಲ್ಲರೂ ಕೂಡ ಕಂಡುಕೊಳ್ಳಿ ಅಂತ ಹೇಳ್ತಾ, ಇಷ್ಟೊತ್ತು ವರ್ಧನ್ ಅವರು ಹೇಳ್ತಾ ಇದ್ರು, ಏನು ನಿಮ್ಮ ಒಂದು ಇದರಲ್ಲಿ ಹೆಲ್ತ್ ಅಂಡ್ ಎಜುಕೇಶನ್ಗೆ ಸೇವೆಯಲ್ಲಿ ಹೆಲ್ತ್ ಮತ್ತೆ ಓದುವುದ್ರಲ್ಲೂ ಕೂಡ ಓದುವ ಮಕ್ಕಳಿಗೂ ಮತ್ತು ಆಸ್ಪತ್ರೆಗೆ ನಿಮ್ಮ ಸೇವೆಯನ್ನ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಏನ್ ಹೇಳಿದ್ರು, ಅದಕ್ಕೆ ಕೂಡ ನಾನು ಅವ್ರಿಗೆ ಏಕೀಭವನ ಮಾಡ್ತೀನಿ, ಏಕೀಭವಿಸ್ತೀನಿ. ಮುಂದಿನ ದಿನಗಳಲ್ಲಿ ಈಗಾಗಲೇ ಕೂಡ ಸ್ವಲ್ಪ ಕಣ್ಣಿಗೆ ಕಾಣುವಷ್ಟು ಮಾಡ್ತಾ ಇದ್ರೆ, ಕಣ್ಣಿಗೆ ಕಾಣದೆ ತುಂಬಾ ಮಕ್ಕಳು ಬೆಂಗಳೂರಲ್ಲಿ ಆನ್ಲೈನ್ ಅಲ್ಲಿ ಫೀಸ್ ಕಟ್ಟಿದ್ದೀನಿ. ಎಲ್ಲ ಹೇಳ್ಕೊಳಕ್ ಆಗಲ್ಲ, ನಾನು ಹೇಳ್ಕೊಡ್ತಾ ಇಲ್ಲ. ಕೆಲವು ಮಕ್ಕಳಾಗ ಅವರೇ ಇದೇ ನಂಗ್ಲಿ ಒಂದು ಹುಡುಗ ಕಾಲೇಜ್ ಫೀಸ್ ಕಟ್ಟಕ್ ಬಂದಿದ್ದ ಬೆಂಗಳೂರಲ್ಲಿ. ನನಗೆ ಕಾಲ್ ಮಾಡ್ದ, ಅಣ್ಣ ಈ ತರ ಫೀಸ್ ಕಟ್ತಾ ಇದ್ದೀನಿ, ನನಗೆ ಇಷ್ಟೊಂದು ಅಮೌಂಟ್ ಶಾರ್ಟೇಜ್ ಇದೆ, ನನ್ನನ್ನ ಫೀಸ್ ಕಟ್ಟದೇ ಇರೋದಕ್ಕೆ ಆಚೆ ಬಿಸಿಲಲ್ಲಿ ನಿಲ್ಸಿದ್ದಾರೆ ಅಂತಂದ ಕಾಲ್ ಮಾಡ್ದ ಹುಡುಗ. ಆ ತರ ಕಣ್ಣಿಗೆ ಕಾಣದೇ ಇರುವ ಮಾಡ್ತಾನೂ ಇದ್ದೀನಿ. ನಮ್ಮ ಅಣ್ಣ ವರ್ಧನ್ ಅವರು ಹೇಳಿದ್ದಕ್ಕೆ ಇನ್ನೂ ಕೂಡ ನಾನು ಹೆಚ್ಚಿನ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳುತ್ತಾ, ಮತ್ತೆ ಶ್ರೀಧರ್ ಅವರು, ನಮ್ಮ ಪಂಚಾಯತಿ ಅಧ್ಯಕ್ಷರು ಶ್ರೀಧರ್ ಅವರು ಹೇಳ್ತಾ ಇದ್ರು, ಈ ಶಾಲೆಗೆ ಶೌಚಾಲಯ ಕೊರತೆ ಇದೆ.
ಮೊದಲಿನ ಕಾಲದಲ್ಲಿ ಸ್ಕೂಲ್ಗೆ ಹೋದ್ರೆ ಮಕ್ಕಳು ಆಚೆ ಕಡೆ ಹೋಗ್ಬಿಡ್ತಾ ಇದ್ರು, ಬೀದಿಗಳಲ್ಲೆಲ್ಲ ಹೋಗ್ಬೋದಾಗಿತ್ತು ಹೊಲಗಳಲ್ಲಿ. ಈಗ ಕಾಲ ಹಂಗಿಲ್ಲ. ನಮ್ಮ ಎಲ್ಲಾ ಮನೆಗಳಲ್ಲೂ ಕೂಡ ಶೌಚಾಲಯ ಎಷ್ಟು ಪ್ರಾಮುಖ್ಯತೆನೋ ಅದೇ ತರ ನಿಮ್ಮ ಶಾಲೆ ಕೂಡ ಶೌಚಾಲಯ ಬಹಳ ಮುಖ್ಯ. ಇದರ ಬಗ್ಗೆ ನಮ್ಮ ಮಾನ್ಯ ಜನಪ್ರಿಯ ಶಾಸಕರು, ನಮ್ಮ ಅಧ್ಯಕ್ಷರು ಕಾಡೇನಹಳ್ಳಿ ನಾಗರಾಜಣ್ಣ ಅವ್ರ ಜೊತೆ ನಾವೆಲ್ಲರೂ ಸೇರಿ, ಶ್ರೀಧರ್ ಅವರು, ನಾವು ಎಲ್ಲರೂ ಸೇರಿ ಇದರ ಬಗ್ಗೆ ಮಾತನಾಡಿ ಎಷ್ಟು ಅನುಕೂಲ ಸರ್ಕಾರದಿಂದ ಸಿಗುತ್ತೋ ಅನುಕೂಲ ನೀವು ಮಾಡಿಸಿ ಇದನ್ನ ಮುಗಿಸ್ಕೊಡ್ತೀವಿ ಅಂತನೂ ಕೂಡ ನಾನು ಶ್ರೀಧರ್ ಅವ್ರಿಗೂ ನಿಮ್ಮ ಶಾಲೆ ಶಿಕ್ಷಕರಿಗೂ ಕೂಡ ನಾನು ಈ ಮನವಿಯನ್ನ ಶಾಸಕರ ಮುಂದೆ ಇಡ್ತೀನಿ ಅಂತಲೂ ಹೇಳ್ತಾ ಇದ್ದೀನಿ. ಇಷ್ಟೊತ್ತು ಮೋಹನ್ ಹೇಳ್ತಾ ಇದ್ರು ಬಹಳ ಸುಂದರವಾಗಿ. ನಾನು 10ನೇ ತರಗತಿಯಲ್ಲಿ ಕಡಿಮೆ ಮಾರ್ಕ್ಸ್ ತೆಗೆದೆ, ಹೇಗಪ್ಪ ನನ್ನ ಫ್ಯೂಚರ್ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತಂದ್ರು. ಮತ್ತೆ ಅವರಾಗ ಅವರೇ ನಿಮ್ಗೆ ಸ್ಪಷ್ಟನೆ ಕೊಟ್ಟರು. ನೀವು ಕೂಡ ಅಷ್ಟೇ, ನಿಮಗೆ ಹಂಗಂತ ಹೇಳಿ ಜಸ್ಟ್ ಪಾಸ್ ಟ್ರೈ ಮಾಡಕ್ ಹೋಗ್ಬೇಡಿ. ನಿಮ್ಮ ಟಾರ್ಗೆಟ್ ಎಲ್ಲ ಕೂಡ 99, 100% ಇರಲಿ. 99ಗೆ ಹೋಗಿ, 100%ಗೆ ಹೋಗಿ. ಅವಾಗ ನಿಮ್ಮ ಅದೃಷ್ಟ, ನೀವು ಏನ್ ಎಷ್ಟು ಮಟ್ಟಿಗೆ ಓದಿರ್ತೀರೋ ಅದ್ರ ತಕ್ಕಂಗೆ ಅದು ಉತ್ತರ ಬಂದೇ ಬರುತ್ತೆ. ಮೋಹನ್ ಹೇಳಿದಂಗೆ ಒಂದು ಎಕ್ಸಾಂಪಲ್, ಯಾಕಂತಂದ್ರೆ ದೂರದ ಎಕ್ಸಾಂಪಲ್ ಕೊಡೋದು ಬೇಡ ನಾವು. ನಮ್ಮ ಹೆಬ್ರಿ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಾನ್ಯ ಉಚ್ಚ ನ್ಯಾಯಾಲಯ ಮಾಜಿ ಇವರು ಮಾಜಿ ಜಡ್ಜ್ ಎಚ್.ಎನ್. ನಾಗಮೋಹನ್ ದಾಸ್ ಅವರು ಯಾವ ಸ್ಟೇಜ್ ಅಲ್ಲಿ ಕೂಡ ಬಂದು ಹೇಳ್ತಾ ಇರ್ತಾರೆ, 10ನೇ ತರಗತಿಯಲ್ಲಿ ನಾನು ಥರ್ಡ್ ಕ್ಲಾಸ್ ಅಂತಾರೆ, PUCಯಲ್ಲಿ ಥರ್ಡ್ ಕ್ಲಾಸ್ ಅಂತಾರೆ, ಡಿಗ್ರಿಯಲ್ಲಿ ಕೂಡ ನಾನು ಥರ್ಡ್ ಕ್ಲಾಸ್ ಅಂತಾರೆ. ಆದ್ರೆ ಹೇಗೆ ಕಷ್ಟಪಟ್ಟು LLB ಓದಿದೆ, ಬಟ್ ನಾನು ಥರ್ಡ್ ಕ್ಲಾಸ್ ಅಂತ ಹೇಳ್ಬಿಟ್ಟು ನನಗೆ ಎಲ್ಲೂ ಆ ಗೌರವ ಆಗ್ಲಿಲ್ಲ. LLB ಯಲ್ಲೂ ಥರ್ಡ್ ಕ್ಲಾಸ್ ಅಂತ ಹೇಳಿದ್ರು. ನನಗೆ ಎಲ್ಲೂ ಅವಮಾನ ಆಗ್ಲಿಲ್ಲ. ಆದ್ರೆ ಈ ಕರ್ನಾಟಕ ಸರ್ಕಾರ ಕರೆದು ಉಚ್ಚ ನ್ಯಾಯಾಲಯಕ್ಕೆ ನ್ಯಾಯಾಧೀಶರಾಗಿ ಮಾಡಿದ್ರು ನನ್ನನ್ನ ಅಂತಂದ್ರು. ಅದಕ್ಕಿಂತ ಇನ್ನೇನ್ ಸಿಗ್ಬೇಕು ನಮಗೆ? ಓದೋದ್ರಲ್ಲಿ ನೀವು third class, second class, first class ಅಲ್ಲ. ಒಂದ್ಸಲಿ ಥರ್ಡ್ ಕ್ಲಾಸ್ ಬಂದಿದ್ದೀರಿ ಅಂತಂದ್ರೆ ನೀವು ನೆಕ್ಸ್ಟ್ ಹೋಗುವ ಮೆಟ್ಟಿಲುಗಳನ್ನ PUC ಇರ್ಬೋದು, ಡಿಗ್ರಿಗಳಲ್ಲಿ ಇರ್ಬೋದು, ಥರ್ಡ್ ಕ್ಲಾಸ್ ಮತ್ತೆ ಅದು ರಿಪೀಟ್ ಆಗಬಾರ್ದು.
ಒಂದು ಹೆಜ್ಜೆ ಹೆಜ್ಜೆಗೂ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಏರ್ಪೇರು ಬರಬೇಕು. ಥರ್ಡ್ ಕ್ಲಾಸ್ ಬಂದಿದ್ದ ವ್ಯಕ್ತಿ ಫಸ್ಟ್ ಕ್ಲಾಸ್ಗೆ ಹೋಗಿ ನಿಮ್ಮೆಲ್ಲರ ಭವಿಷ್ಯತ್ತು ತುಂಬಾ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಈ ಅವಕಾಶವನ್ನು ನಾನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಈ ಶಾಲೆಯ ಎಲ್ಲಾ ಸಿಬ್ಬಂದಿಗೂ, ಮುಖ್ಯವಾಗಿ ಭಾಸ್ಕರ್ ಸರ್ ಅವ್ರಿಗೂ, ಬಾಬು ಅವ್ರಿಗೂ, ಎಲ್ಲರಿಗೂ ವಂದಿಸುತ್ತಾ, ಈ ಅವಕಾಶ ಕಲ್ಪಿಸಿಕೊಟ್ಟಿದ್ದ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.